ಬಿಸಿ ಊಟ ಸೇವಿಸಿ ಅಸ್ವಸ್ಥರಾಗಿದ್ದ ಶಾಲಾ ಮಕ್ಕಳು ಗುಣಮುಖ, ಆತಂಕ ಪಡುವ ಅಗತ್ಯ ಇಲ್ಲ, ಡಾಕ್ಟರ್ ಕೆ ಎಸ್ ರೆಡ್ಡಿ ಹೇಳಿಕೆ. ಹೌದು, ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನ ಸುಮಾರು ನೂರಾರು ಮಕ್ಕಳು ಬಿಸಿ ಊಟ ಸೇವಿಸಿ ಅಸ್ವಸ್ಥರಾಗಿದ್ದರು. ಈಗ ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕೆ ಎಸ್ ರೆಡ್ಡಿ ಅವರು ತಿಳಿಸಿದರು. ಕುಷ್ಟಗಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ಬಗ್ಗೆ ತನಿಖಾ ವರದಿಯನ್ನು ಮಾಡಿದಾಗ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬಳೆ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯದ ಬಗ್ಗೆ ವಿಚಾರಣೆಯನ್ನು ನಡೆಸಿದ ಸಮಯದಲ್ಲಿ ಹಾಗೂ ವೈದ್ಯಾಧಿಕಾರಿ ಡಾಕ್ಟರ್ ಕೆ ಎಸ್ ರೆಡ್ಡಿ ಭೇಟಿ ಮಾಡಿ ಮಕ್ಕಳ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡಿದಾಗ ಅಸ್ವಸ್ಥರಾಗಿದ್ದ ಎಲ್ಲ ಮಕ್ಕಳು ಗುಣಮುಖರಾಗಿದ್ದು, ಈಗಾಗಲೇ ಕೆಲ ಚಿಕಿತ್ಸೆ ಪಡೆದು ಮಕ್ಕಳು ಮನೆಗಳಿಗೆ ಕಳಿಸಲಾಗಿದೆ. ಇನ್ನು ಕೆಲ ಮಕ್ಕಳು ಮಾತ್ರ ಆಸ್ಪತ್ರೆಯಲ್ಲಿದ್ದು ಅವರು ಕೂಡ ಗುಣಮುಖರಾಗಿದ್ದಾರೆ. ಉಳಿದ ಮಕ್ಕಳು ಸಂಪೂರ್ಣ ಗುಣಮುಖರಾಗ್ತಿದ್ದಾರೆ ಎಂದು ಎಲ್ಲ ಮಕ್ಕಳನ್ನ ಡಿಸ್ಚಾರ್ಜ್ ಮಾಡಲಾಗ್ತಿದೆ ಎಂದು ಸಹ ತಿಳಿಸಿದರು. N K S T four news bureau, Kushtagi.
ಇಲ್ಲಿ ಒಂದು ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳು ಇಲ್ಲಿ ಬಂದಿದ್ದರು. ಇವಾಗ ಎಲ್ಲ ಮಕ್ಕಳು ಚಿಕಿತ್ಸೆಯನ್ನು ಪಡ್ಕೊಂಡು ಮರಳಿ ಮನೆಗೆ ಹೋಗಿದ್ದಾರೆ. ಒಂದು ನಾಲ್ಕೈದು ಮಕ್ಕಳಿಗೆ ಸ್ವಲ್ಪ ಹೆಚ್ಚಿನ ಅಬ್ಸರ್ವೇಷನ್ ಅವಶ್ಯಕತೆ ಇದ್ದ ಕಾರಣ ಅವ್ರನ್ನ ಬೆಳಗ್ಗೆ ಕಳಿಸ್ತೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಉಳಿದೆಲ್ಲ ಯಾವ ಸಮಸ್ಯೆ ಆಗಿಲ್ಲ, ಮಕ್ಕಳು ಸ್ಟೇಬಲ್ ಅದಾರೆ. ಅದು ಘಟನೆ ಯಾಕೆ ಆಯ್ತು ಅಂತ ನಾವು ಹೆಡ್ ಮಾಸ್ಟರ್ ಕೇಳಿದಾಗ.
ಬಿಜ್ಕಲ್ ಗ್ರಾಮದಲ್ಲಿ ಫುಡ್ ಪಾಯ್ಸನಿಂಗ್, ಆಹಾರದಲ್ಲಿ ಸೇವಿಸಿದ ಆಹಾರದಲ್ಲಿ ದೋಷ ಆಗಿ ಮಧ್ಯಾಹ್ನದ ಊಟದ ಸಮಯದಲ್ಲಿ ಮಕ್ಕಳಿಗೆ ಕೆಲವೇ ತಾಸಿನಲ್ಲಿ ಅವರಿಗೆ ವಾಂತಿ ಶುರುವಾಗಿ ಹೊಟ್ಟೆಯಲ್ಲಿ ನೋವು ಮತ್ತು ತಲೆನೋವು ಅಂತ ಹೇಳ್ತಾ ಇದ್ರು. ಆ ಒಂದು ಇದರಲ್ಲಿ ಕೆಲವು ಜನ ದೋಟಿಯಾಳಕ್ಕೆ ಹೋಗಿದ್ದಾರೆ, ಕೆಲವು ಜನಕ್ಕೆ ಅಲ್ಲೇ ಟ್ರೀಟ್ಮೆಂಟ್ ಪಡೀತಾ ಇದ್ದಾರೆ. ದೋಟ ಮತ್ತು ಕೆಲವು ಜನ ನಲವತ್ತು ಜನ ಮಕ್ಕಳು ಕುಷ್ಟಗಿ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದಾರೆ. ನಲವತ್ತು ಜನ ಮಕ್ಕಳು ಆರಾಮಿದ್ದಾರೆ, ಏನೂ ತೊಂದರೆ ಇಲ್ಲ. ವಾಂತಿ ಮಾಡ್ಕೊಂಡಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಭೇದಿ ಆ ಥರ ಏನು ಯಾವುದೂ ಇಲ್ಲ. ತಲೆನೋವು ಸ್ವಲ್ಪ ಇತ್ತು. ಈಗ ನಲವತ್ತು ಜನ ಮಕ್ಕಳಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಇನ್ನೊಂದು ನಾಲ್ಕೈದು ಜನ ಮಕ್ಕಳು ಮಾತ್ರ ನಾವು ಸ್ವಲ್ಪ ಸುಸ್ತಿರೋದ್ರಿಂದ ಬೆಳಗ್ಗೆ ತನಕ ಇಟ್ಕೊಂಡು ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ತೀವಿ.
ಶಾಲೆ ಬಿಸ್ಕಲಲ್ಲಿ ಇವತ್ತು ಪ್ರ- ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ನೇತೃತ್ವದಲ್ಲಿ ನಮ್ಮ ಬಿಸಿ ಊಟದಲ್ಲಿ ನಮ್ಮ ಮಕ್ಕಳು ಆಹಾರವನ್ನು ಸೇವಿಸಿದರು. ಸರಿಸುಮಾರು ನಮ್ಮ ಗಮನಕ್ಕೆ ಬಂದಂಗೆ ಐದೂವರೆ ಗಂಟೆಗೆ ಮಕ್ಕಳು ಹಿಂಗೆ ಆಗ್ತಾ ಸ್ವಲ್ಪ ಹೊಟ್ಟೆ ನೋಯ್ತದೆ ಅಂತ ಫೋನ್ ಮಾಡಿದಾಗ ನಾವು ನೇರವಾಗಿ ಸೀದಾ ಗ್ರಾಮಕ್ಕೆ ತೆರಳಿ ಆ, ಸಾರ್ವಜನಿಕ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಎಲ್ಲ ಮಕ್ಕಳು ಗುಣಮುಖರಾಗಿದ್ದಾರೆ. ಆ, ಮರಳಿ ಅವ್ರ ಪಾಲಕರ ಜೊತೆಗೆ ಮರಳಿ ಮನೆಗೆ ತೆರಳಿದ್ದಾರೆ.
ಇದಕ್ಕೆ ಕಾರಣ ಏನು ರೀ?
ಕಾರಣ ಅಂತ ಹೇಳ್ತಾರೆ ಸರ್, ಬಟ್ ನಾವು ಅದೇ ಊಟವನ್ನು ಸೇವಿಸಿದ್ವಿ. ಬಟ್ ನಮಗೂ ಕೂಡ ಸ್ವಲ್ಪ ಸಿಂಪ್ಟಮ್ಸ್ ಕಂಡು ಬಂದಿದೆ. ಬಟ್ ಈ ಮಕ್ಕಳಲ್ಲಿ ಇಮ್ಯುನಿಟಿ ಪ್ರಾಬ್ಲಮ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಇದು ಉಲ್ಬಣಗೊಂಡಿದೆ ಅಂತ ಹೇಳ್ಬೋದು.
ಮಗಳು ಈಗ ಕುಷ್ಟಗಿ ಆಸ್ಪತ್ರೆಗೆ ಬಂದಿದ್ರೆ ಆರಾಮಾಗಿತ್ತು ಎಲ್ಲ. ಮಧ್ಯಾಹ್ನ ನಾಲ್ಕು ಗಂಟೆ ಸುಮಾರು ವಾಂತಿ ಭೇದಿ ಆಗಿತ್ತು. ಈಗೆಲ್ಲ ಹುಷಾರಾಗಿದ್ದಾಳೆ. ನಾವು ಕುಷ್ಟಗಿ ಆಸ್ಪತ್ರೆಗೆ ಇವತ್ತು ಇಲ್ಲೇ ಅಂತ ಹೇಳಿದ್ದಾರೆ. ಎಲ್ಲ ಈಗ ಆರಾಮಾಗ್ಯಾರ. ನನ್ನ ಹೆಸರು ಬಾಳಪ್ಪ.